ನಮಸ್ತೆ, ನೀವು ನೋಡ್ತಾ ಇದ್ರ Halli Haida YouTube ಚಾನಲ್. ಆತ್ಮೀಯ ರೈತ ಬಾಂಧವರು, ನಿನ್ನೆ pm Kisan ಯೋಜನೆಯ ಇಪ್ಪತ್ತನೇ ಕಂತಿನ ಎರಡು ಸಾವಿರ ರೂಪಾಯಿಗಳಿಗಾಗಿ ಬಹಳ ದಿನಗಳಿಂದ ಕಾತರದಿಂದ ಕಾಯ್ತಾ ಇದ್ರಿ. ನಿನ್ನೆ pm Kisan ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಜಮಾ ಆಯ್ತಾ ಇಲ್ವಾ, ಜಮಾ ಆದ್ರೂ ಯಾರಿಗ್ ಜಮಾ ಆಯ್ತು, ಮತ್ತೆ ನಿಮ್ಗೆ ಯಾಕೆ ಜಮಾ ಆಗಿಲ್ಲ, ಜಮಾ ಆಗಲು ಏನ್ ಮಾಡ್ಬೇಕು, ಈ ರೀತಿ ಪ್ರತಿಯೊಂದು ಮಾಹಿತಿಯನ್ನು ಕೂಡ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ ಮತ್ತು ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಯೂಟ್ಯೂಬ್ ಚಾನೆಲ್ಗಳಲ್ಲಿ ಅನೇಕ ಜನ ವಿಡಿಯೋಗಳನ್ನ ಮಾಡಿ ಅಪ್ಡೇಟ್ ಮಾಡ್ತಾ ಇದ್ದಾರೆ. pm Kisan ಯೋಜನೆಯ ಇಪ್ಪತ್ತನೇ ಕಂತಿನ ಎರಡು ಸಾವಿರ ರೂಪಾಯಿಗಳು ಪ್ರತಿ ರೈತರ ಖಾತೆಗೆ ಕೂಡ ಜುಲೈ ಹದಿನೆಂಟರಂದು ಬಿಡುಗಡೆಯಾಗಿ ಜಮಾ ಆಗಿದೆ ಅಂತ ಹೇಳಿ, ಅದು ಎಷ್ಟರ ಮಟ್ಟಿಗೆ ಸತ್ಯಾಂಶದಿಂದ ಕೂಡಿದೆ, ಅದು ನಿಜವಾಗ್ಲೂ ಜಮಾ ಆಗಿದೆ ಇಲ್ವಾ ಎಂಬುದನ್ನ ಸ್ಪಷ್ಟವಾದಂತ ಕ್ಲಾರಿಟಿಯನ್ನ ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ವಿಡಿಯೋ ಮಾಡುವಂತಹ ಉದ್ದೇಶ ಏನಂದ್ರ, ರೈತರಿಗೆ ಯಾವುದೇ ರೀತಿಯಾದಂತಹ ತಪ್ಪು ಸಂದೇಶಗಳನ್ನ ಕೊಡಬಾರದು ಅನ್ನೋ ಕಾರಣಕ್ಕಾಗಿ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾದಂತ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಇದೇ ಮೊದಲ ಬಾರಿಗೆ ಯಾರಾದರೂ ರೈತ ಬಾಂಧವರು ನಮ್ಮ ಯೂಟ್ಯೂಬ್ ಚಾನೆಲ್ ವೀಕ್ಷಣೆ ಮಾಡ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಇತರ ರೈತ ಬಾಂಧವರಿಗೂ ಕೂಡ ಶೇರ್ ಮಾಡಿ. pm Kisan ಯೋಜನೆಗೆ ಸಂಬಂಧಪಟ್ಟಂತೆ ಹದಿನೆಂಟನೇ ಕಂತನ್ನ ಜೂನ್ ತಿಂಗಳಲ್ಲಿ ಬಿಡುಗಡೆ ಮಾಡಬೇಕಾಗಿತ್ತು. ಸ್ವಲ್ಪ ವಿಳಂಬವಾಗಿ ಜುಲೈ ಎಂಡ್ ಆದ್ರೂ ಕೂಡ ಇದುವರೆಗೂ ಕೂಡ pm Kisan ಯೋಜನೆ ಹಣವನ್ನ ಬಿಡುಗಡೆ ಮಾಡಿಲ್ಲ. ಅದಕ್ಕೆ ಕಾರಣವನ್ನು ಕೂಡ ಯಾವುದೇ ರೀತಿಯಾದಂತಹ ಮಾಹಿತಿಯನ್ನು ಕೂಡ pm Kisan ಅಧಿಕೃತ ವೆಬ್ಸೈಟ್ ಅಲ್ಲಿ ಆಗಿರ್ಬೋದು, pm Kisan ರವರ ಇಲಾಖೆಯಿಂದ ಯಾವುದೇ ರೀತಿಯಾದಂತಹ ಬಿಡುಗಡೆ ಮಾಡಿಲ್ಲ. ಆದ್ರೆ pm Kisan ನಿಧಿ ಸನ್ಮಾನ್ ಯೋಜನೆ ಟ್ವಿಟರ್ ಖಾತೆಯಲ್ಲಿ ಒಂದು ಪೋಸ್ಟ್ ಅನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಅವ್ರು ಏನ್ ಹೇಳಿದ್ದಾರೆ ಅಂದ್ರೆ, ಒಂಬತ್ತು ಪಾಯಿಂಟ್ ಎಂಟು ಕೋಟಿಗೂ ಹೆಚ್ಚು ರೈತರು pm Kisan ಯೋಜನೆಯ ಮುಂದಿನ ಅಳವಡಿಕೆಗಾಗಿ ಕಾಯುತ್ತಿದ್ದರು. ಸಾಮಾಜಿಕ ಮಾಧ್ಯಮಗಳಲ್ಲಿ ತಪ್ಪು ಮಾಹಿತಿಯ ಬಗ್ಗೆ ಕೃಷಿ ಸಚಿವಾಲಯ ಶುಕ್ರವಾರ ಎಚ್ಚರಿಕೆಯನ್ನ ನೀಡಿದೆ ಅಂತ ಹೇಳಿದ್ದಾರೆ. ಅಂದ್ರೆ ನಿನ್ನೆ ತಾನೇ ಅವರು ಎಕ್ಸ್ ಖಾತೆಯಲ್ಲಿ ತಮ್ಮ ಒಂದು ಪೋಸ್ಟ್ ಅನ್ನು ಕೂಡ ಹಂಚ್ಕೊಂಡಿದ್ದಾರೆ. ಇಲ್ಲಿ ಕಾಣ್ತಾ ಇರ್ಬೋದು, ಇದೆಲ್ಲ ಹಿಂದಿಯಲ್ಲಿದೆ, ಆದ್ರೂ ನಾನು ಕನ್ನಡದಲ್ಲಿ ಇದನ್ನ ನಿಮ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಸಾಮಾಜಿಕ ಮಾಧ್ಯಮಗಳಲ್ಲಿ ಮಾಹಿತಿ ಬಗ್ಗೆ ಕೃಷಿ ಸಚಿವಾಲಯ ಶುಕ್ರವಾರ ಎಚ್ಚರಿಕೆ ನೀಡಿದೆ. pm Kisan ಯೋಜನೆಗೆ ಸಂಬಂಧಿಸಿದಂತೆ ಮಾಹಿತಿಗಾಗಿ ರೈತರು ಅಧಿಕೃತ ಮೂಲಗಳನ್ನು ಅವಲಂಬಿಸುವಂತೆ ಸೂಚಿಸಲಾಗಿದೆ ಎಂದು ಅವರು ಹೇಳಿದ್ದಾರೆ. ಅಂದ್ರೆ pm Kisan ರವರ ಅಧಿಕೃತ ವೆಬ್ಸೈಟ್ ಮೂಲಕವೇ ನೀವು pm Kisan ಯೋಜನೆ ಹಣವನ್ನ ಬಿಡುಗಡೆ ಮಾಡಿದಾರಾ ಇಲ್ವಾ ಎಂಬುದನ್ನು ತಿಳ್ಕೊಳ್ಬೇಕಂತ ಹೇಳಿ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಪ್ರಿಯ ರೈತ ಸಹೋದರ ಸಹೋದರಿಯರೇ, pm Kisan ಹೆಸರಿನಲ್ಲಿ ಸಾಮಾಜಿಕ ಮಾಧ್ಯಮಗಳಲ್ಲಿ ಹರಡುತ್ತಿರುವ ಸುಳ್ಳು ಮಾಹಿತಿಯ ಬಗ್ಗೆ ಎಚ್ಚರದಿಂದಿರಿ. ಅಧಿಕೃತ website P M Kisan dot G O V dot in, ಅಂದ್ರೆ pm Kisan ರವರ ಅಧಿಕೃತ ವೆಬ್ಸೈಟ್ ಆದಂತಹ P M Kisan dot G O V dot in ಅನ್ನು ಮತ್ತು X handle P M Kisan official ಅನ್ನು ಮಾತ್ರ ನಂಬಿ, ನಕಲಿ ಲಿಂಕುಗಳು, ಕರೆಗಳು, ಸಂದೇಶಗಳಿಂದ ದೂರವಿರಿ ಎಂದು ಕೃಷಿ ಸಚಿವಾಲಯ ಅಡಿಯಲ್ಲಿರುವ pm Kisan ಸನ್ಮಾನ್ ನಿಧಿಯ ಅಧಿಕೃತ ಎಕ್ಸ್ ಖಾತೆಯಲ್ಲಿ ಜುಲೈ ಹದಿನೆಂಟರಂದು ಶುಕ್ರವಾರ ಪೋಸ್ಟ್ ನಲ್ಲಿ ತಿಳಿಸಲಾಗಿದೆ ಅಂತ ಹೇಳಿದ್ದಾರೆ. ಇದರ ಮಾಹಿತಿ ಪ್ರಕಾರ ಏನಂದ್ರ, pm Kisan ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಇದುವರೆಗೂ ಕೂಡ ಯಾವುದೇ ರೈತರ ಖಾತೆಗಳಿಗೂ ಕೂಡ ಜಮಾ ಆಗಿಲ್ಲ. ದಯವಿಟ್ಟು ಯಾರು ಕೂಡ ತಲೆಗಳನ್ನ ಕೆಡಿಸ್ಕೊಳಕ್ ಹೋಗಬೇಡಿ. ನಮಗ್ ಜಮಾ ಆಗಿಲ್ಲ ಯಾಕೆ, ನಾವ್ ಏನ್ ತಪ್ಪು ಮಾಡಿದೀವಿ, ನಮಗ್ ಜಮಾ ಆಗುತ್ತಾ ಇಲ್ವಾ ಅಂತ ಹೇಳಿ ರೈತ ಬಾಂಧವರು ಅಂಜುವಂತಹ ಅವಶ್ಯಕತೆ ಇಲ್ಲ. ಯಾರಿಗೂ ಕೂಡ pm Kisan ಯೋಜನೆಯ ಇಪ್ಪತ್ತನೇ ಕಂತಿನ ಎರಡು ಸಾವಿರ ರೂಪಾಯಿಗಳನ್ನ ನಿನ್ನೆ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿ ಅವರು ಬಿಡುಗಡೆ ಮಾಡಿಲ್ಲ. ಅವರೇ ಕ್ಲಿಯರ್ ಕಟ್ ಆಗಿ pm Kisan ಸನ್ಮಾನ್ ನಿಧಿಯ ಎಕ್ಸ್ ಖಾತೆಯಲ್ಲಿ ಹಂಚ್ಕೊಂಡಿದ್ದಾರೆ. ಮತ್ತೆ ಅವರು ಸ್ಪಷ್ಟವಾದಂತ ಕ್ಲಾರಿಟಿ ಅನ್ನು ಹೇಳಿದ್ದಾರೆ. ಏನಂದ್ರೆ, ನೀವು ಯಾವುದೇ ರೀತಿಯಾದಂತಹ ಅಧಿಕೃತವಾದಂತಹ ಲಿಂಕ್ಗಳು, ಅಂದ್ರೆ ನಕಲಿ ಲಿಂಕ್ಗಳು ಏನಿರ್ತಾವಲ್ಲ ಅನಧಿಕೃತ, ಅಂತಹ ಲಿಂಕ್ ಗಳನ್ನ ಕ್ಲಿಕ್ ಮಾಡುವುದಾಗಲಿ, ಯಾರಾದ್ರೂ ಕರೆಗಳನ್ನ ಕರೆ ಕಳಿಸಿ ಕರೆಗಳನ್ನ ಮಾಡಿ ನಿಮ್ pm Kisan ಹಣ ಬರ್ತಾ ಇಲ್ಲ, ನಾವು ಸ್ಟಾಪ್ ಮಾಡಿದ್ದೀವಿ ಅಂತ ಏನಾದ್ರೂ ಹೇಳಿ ಅಮೌಂಟ್ ಅನ್ನ ಹಾಕ್ಸ್ಕೊಳ್ಳೋದಾಗ್ಲಿ, ಅಥವಾ ನಿಮ್ಗೆ ಯಾವ್ದಾದ್ರು pm Kisan ಸನ್ಮಾನ್ ನಿಧಿಗೆ ಹಾಗೆ ಒಂದು ಯಾವ್ದಾದ್ರು ಫೇಕ್ ಮೆಸೇಜ್ ಗಳನ್ನ ಕಳಿಸೋದಾಗ್ಲಿ, ಈ ರೀತಿ ಮಾಡ್ತಾ ಇರ್ತಾರ. ಅವುಗಳನ್ನ ಯಾರು ಕೂಡ ನಂಬಕ್ ಹೋಗಬೇಡಿ. ದಯವಿಟ್ಟು pm Kisan ರವರ ಅಧಿಕೃತ ಎಕ್ಸ್ ಖಾತೆ ಮತ್ತು P M Kisan dot gov dot in ಅನ್ನುವ ಅಧಿಕೃತ ವೆಬ್ಸೈಟ್ ಅನ್ನ ಭೇಟಿ ನೀಡಿ ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಳ್ಳಿ ಅಂತ ಹೇಳಿ ಅವರು ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಇನ್ನು pm Kisan ಯೋಜನೆ ಇಪ್ಪತ್ತನೇ ಕಂತು ಯಾವಾಗ ಘೋಷಿಸಲಾಗುತ್ತದೆ ಎಂಬುದು ಕೂಡ ಅವರು ಸ್ಪಷ್ಟವಾದಂತಹ ಕ್ಲಾರಿಟಿಯನ್ನ ಏನ್ ಕೊಟ್ಟಿದ್ದಾರೆ ಅಂದ್ರೆ, ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಯೋಜನೆಯ ಇಪ್ಪತ್ತನೇ ಕಂತನ್ನ ಪ್ರಧಾನಮಂತ್ರಿ ಮೋದಿಜಿ ಅವರು ಶೀಘ್ರದಲ್ಲೇ ಬಿಡುಗಡೆ ಮಾಡುವ ನಿರೀಕ್ಷೆ ಇದೆ. ಆದಾಗ್ಯೂ ಕಾರ್ಯಕ್ರಮದ ಅಧಿಕೃತ ದಿನಾಂಕ ಅಥವಾ ಸ್ಥಳವನ್ನ ಇನ್ನೂ ಘೋಷಿಸಲಾಗಿಲ್ಲ ಅಂತ ಹೇಳಿ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಅಂದ್ರೆ ನಾನು ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೆ, ಹದಿನೆಂಟು ಅಥವಾ ಹತ್ತೊಂಬತ್ತನೇ ತಾರೀಕು pm Kisan ಯೋಜನೆ ಹಣ ಜಮಾ ಆಗುವಂತ ನಿರೀಕ್ಷೆ ಇದೆ ಅಂತ ಹೇಳಿ. ಆದ್ರೆ ಅವರು ಇವತ್ತು ಕೂಡ pm Kisan ಯೋಜನೆ ಹಣವನ್ನ ಬಿಡುಗಡೆ ಮಾಡುವುದಿಲ್ಲ. ಅವರೇ ಸ್ವತಃ pm Kisan ರವರ ಅಧಿಕೃತ ವೆಬ್ಸೈಟ್ ಅಲ್ಲೇ ಎಕ್ಸ್ ಖಾತೆಯಲ್ಲಿ ಅವರೇ ಪೋಸ್ಟ್ ಕೂಡ ಮಾಡಿದ್ದಾರೆ. ನೋಡ್ಬೋದು, ಇಲ್ಲಿ ಡೇಟ್ ಕೂಡ ಕಾಣ್ತಾ ಇರ್ಬೋದು, ಜುಲೈ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ತೈದರಂತ ಐದು ಗಂಟೆ ಐವತ್ತೊಂದು ನಿಮಿಷ ನಿನ್ನೆ ಸಾಯಂಕಾಲ ಇದನ್ನ ಅವರು ಬಿಡುಗಡೆ ಮಾಡಿದ್ದಾರೆ. ನಿನ್ನೆ ಸಾಯಂಕಾಲನೇ ವಿಡಿಯೋ ಮಾಡ್ಬೇಕು ಅನ್ಕೊಂಡೆ, ಆದ್ರೂ ಕೂಡ ಸ್ವಲ್ಪ ಸಮಯದ ಅಭಾವದಿಂದ ಇವತ್ತು ವಿಡಿಯೋ ಮಾಡಿ ನಿಮ್ಗೆ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಇದುವರೆಗೂ ಕೂಡ pm Kisan ಯೋಜನೆಯ ಹಣ ಯಾರಿಗೂ ಕೂಡ ಜಮಾ ಆಗಿಲ್ಲ. ಯಾರು ಕೂಡ ತಲೆ ಕೆಡಿಸ್ಕೊಳಕ್ ಹೋಗಬೇಡಿ. ಮತ್ತು ಇವತ್ತು ಕೂಡ pm Kisan ಯೋಜನೆ ಹಣ ಜಮಾ ಆಗುವುದಿಲ್ಲ. ಸ್ವತಃ ಅವರೇ ಹೇಳಿದ್ದಾರೆ, ಶ್ರೀಮಾನ್ಯ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿ ಅವರು ಶೀಘ್ರದಲ್ಲೇ ಬಿಡುಗಡೆ ಮಾಡಲಿದ್ದಾರೆ ಅಂತ ಹೇಳಿದ್ದಾರೆ. ಅಂದ್ರೆ ಅತಿ ಶೀಘ್ರದಲ್ಲೇ ನಿಮ್ಮ ಖಾತೆಗಳಿಗೆ pm Kisan ಯೋಜನೆ ಹಣ ಇನ್ನು ಹತ್ತು ದಿನಗಳ ಒಳಗಾಗಿ, ಅಂದ್ರೆ ಈ ತಿಂಗಳು ಜುಲೈ ಏನು ಮುಗೀತಲ್ಲ, ಜುಲೈ ಒಳಗಾಗಿ ಬಿಡುಗಡೆ ಮಾಡುವುದು ಅತಿ ಅನಿವಾರ್ಯ ಇರುವುದರಿಂದ ಈಗಾಗಲೇ ಹೇಳಿದಾಗೆ ಇನ್ನು ಹತ್ತು ದಿನಗಳ ಒಳಗಾಗಿ ನಿಮ್ಗೆ ಯಾವ್ದಾದ್ರು ಒಂದು ದಿನಾಂಕವನ್ನ ಮತ್ತು ಸ್ಥಳವನ್ನ ಘೋಷಣೆ ಮಾಡಿ pm Kisan ಯೋಜನೆಯ ಇಪ್ಪತ್ತನೇ ಕಂತಿನ ಎರಡು ಸಾವಿರ ರೂಪಾಯಿಗಳು ಪ್ರತಿ ರೈತರ ಖಾತೆಗೂ ಜಮಾ ಆಗುವುದು ಬಹುತೇಕ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಖಚಿತ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಒಂದು ಲೈಕ್ ಮಾಡಿ, ಮತ್ತೆ ಈ ವಿಡಿಯೋನ ಇತರ ರೈತ ಬಾಂಧವರಿಗೆ ಶೇರ್ ಮಾಡಿ. ಜೊತೆಗೆ ಇದೇ ಮೊದಲ ಬಾರಿಗೆ ಯಾರಾದ್ರೂ ಆತ್ಮೀಯ ರೈತ ಬಾಂಧವರು ನಮ್ಮ ಯೂಟ್ಯೂಬ್ ಚಾನೆಲ್ ನಲ್ಲಿ ವಿಡಿಯೋ ವೀಕ್ಷಣೆ ಮಾಡ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.